ಸೊ ಇವಾಗಲೇ ನೀವು ಆಲ್ರೆಡಿ ಸ್ಟೋರಿ ನೋಡ್ದಂಗೆ ಇದಿಷ್ಟು ಶಿಶಿಲೇಶ್ವರ ದೇವಸ್ಥಾನದ ಬಗ್ಗೆ ಸ್ಟೋರಿ. ನಿಮಗೆ ಆ ದೇವಸ್ಥಾನದ ಬಗ್ಗೆ ಮತ್ತು ಅಲ್ಲಿಗೆ ಹೋಗೋ ದಾರಿ ಬಗ್ಗೆ ಎಲ್ಲ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ನಾವು ಶಿಶಿಲೇಶ್ವರ ದೇವಸ್ಥಾನ ಆದಮೇಲೆ ನಾವು ಇವಾಗ ಹೋಗ್ತಿರೋದು ಸೌತಡ್ಕ ಗಣಪತಿ. ನಿಮಗೆಲ್ಲರಿಗೂ ಗೊತ್ತು, dharmasthala ದಿಂದ ಸುಬ್ರಹ್ಮಣ್ಯ ಹೋಗ್ಬೇಕಾದ್ರೆ ಈ ದೇವಸ್ಥಾನ ಸಿಗುತ್ತೆ ಅಂದಿವೆ, 1-2 ಕಿಲೋಮೀಟ್ರ್ ಡೈವರ್ಷನ್ ಒಳಗಡೆ. ಸೊ ನಾವು ಅಲ್ಲಿಗೆ ಹೋಗ್ತಿದ್ದೀವಿ. ಸೊ ಸೌತಡ್ಕ ಗಣಪತಿದು ಸ್ಟೋರಿ ಹೇಳಬೇಕು ಅಂತಂದರೆ, ಸೊ ಇದು ಕೂಡ ತುಂಬ ಹಳೆ ದೇವಸ್ಥಾನನೇ. ಈ ದೇವಸ್ಥಾನಕ್ಕೆ ಯಾವುದೇ ರೀತಿ ಗರ್ಭಗುಡಿ ಇಲ್ಲ, ಗೋಪುರ ಇಲ್ಲ, ಆ್ಯಕ್ಚುಲಿ ಇಲ್ಲಿ ದೇವಸ್ಥಾನನೇ ಇಲ್ಲ, ಅಂದರೆ ಯಾವುದೇ ಕಟ್ಟಡ ಥರದ್ದೇನೂ ಇಲ್ಲ. ಇದು ಬಂದ್ಬಿಟ್ಟು ಒಂದು ಕಟ್ಟೆ ಮೇಲಿರೋ ದೇವಸ್ಥಾನ. ಇದು ಆ್ಯಕ್ಚುಲಿ ಮರನೇ ಇದಕ್ಕೆ ಗೋಪುರ ಮತ್ತು ಮರನೇ ಇದಕ್ಕೆ ಗರ್ಭಗುಡಿ ಆಗಿದೆ. ಇದು ತುಂಬ ವಿಶೇಷವಾದ ದೇವಸ್ಥಾನ. ಯಾಕೆ ಅಂದರೆ ಇದೇ ಕಾರಣಕ್ಕೋಸ್ಕರ, ದೇವಸ್ಥಾನಕ್ಕೆ ಯಾವುದೇ ಗೋಪುರ ಮತ್ತು ಗರ್ಭಗುಡಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಇದೊಂದು ವಿಶೇಷ ದೇವಸ್ಥಾನ ಆಗಿದೆ. ಇಲ್ಲಿ ಗಣಪತಿ ಹಬ್ಬದ ಟೈಮಲ್ಲಿ ತುಂಬ ವಿಜೃಂಭಣೆಯಿಂದ ಹಬ್ಬ ನಡೆಯುತ್ತೆ, ವಿಶೇಷ ಪೂಜೆ ನಡೆಯುತ್ತೆ. ಇಲ್ಲಿ ಭಕ್ತಾದಿಗಳು ತುಂಬ ಜನ ಬರ್ತಾರೆ. ಆಮೇಲೆ ಇದನ್ನು ಗಂಟೆ ಗಣಪತಿ ಅಂತ ಕೂಡ ಕರೀತಾರೆ. ಗಂಟೆ ಗಣಪತಿ ಅಂತ ಕರೆಯೋದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ, ಇಲ್ಲಿ ಭಕ್ತಾದಿಗಳು ಹರಕೆ ಹೊತ್ಕೊಂಡು ಅವರ ಹರಕೆ ಎಲ್ಲ ಪೂರೈಸಾದ್ಮೇಲೆ ಇಲ್ಲಿ ಬಂದು ಗಂಟೆನ ಕಟ್ತಾರೆ. ಸೊ ಹಂಗಾಗಿ ಇಲ್ಲಿ ತುಂಬ ಗಂಟೆಗಳನ್ನ ಕಾಣ್ಬೋದು. ನೆಕ್ಸ್ಟು ಈ ಗಣಪತಿ ಇಲ್ಲಿಗೆ ಹೇಗೆ ಬಂತು ಅಂತ ನೋಡೋದಾದರೆ, ಇಲ್ಲಿ ಇದು ಫುಲ್ಲು ಕಾಡಲ್ವಾ, ಸೊ ಅಕ್ಕಪಕ್ಕ ಊರಲ್ಲಿ ಗೋಪಾಲಕರು ಇರ್ತಾರಲ್ಲ, ಅಂದರೆ ಹಸುಗಳನ್ನ ನೋಡ್ಕೊಳ್ಳೋರು ಅವ್ರು ಇರ್ತಾರಲ್ಲ, ಅವರು ಇಲ್ಲಿ ಹಸು ಮೇಯಿಸೋದಕ್ಕೆ ಬಂದಾಗ ಇಲ್ಲಿ ಗಣಪತಿದೊಂದು ವಿಗ್ರಹ ಕಾಣುತ್ತೆ. ಆ ವಿಗ್ರಹನ ತಂದು ಒಂದು ಮರದ ಕೆಳಗಡೆ ಇಡ್ತಾರೆ. ಒಂದು ಮರದ ಕೆಳಗಡೆ ಕಟ್ಟೆ ಮೇಲೆ ಅಥವಾ ಕಲ್ಲಿನ ಮೇಲೆ ಇಡ್ತಾರೆ. ಅಲ್ಲಿಂದ ಇದು ಪೂಜೆ ಮಾಡೋದಕ್ಕೆ ಶುರು ಆಗ್ತಾ ಶುರು ಆಗ್ತಾ ಶುರು ಆಗ್ತಾ ಶುರು ಆಗ್ತಾ ಈಗ ಜಗತ್ ಪ್ರಸಿದ್ಧಿ ಹೊಂದಿದೆ. ಇಲ್ಲಿಗೆ ಈ ಗಣಪತಿ ದೇವಸ್ಥಾನಕ್ಕೆ ಸೌತಡ್ಕ ಅನ್ನೋ ಹೆಸರೇ ಬಂತು ಅಂತ ನಾವು ನೋಡೋದಾದರೆ, ಅಲ್ಲಿ ಗೋಪಾಲಕರು ತಂದ್ಬಿಟ್ಟು ಅದೇನು ಆ ಗಣಪತಿ ವಿಗ್ರಹನ ತಂದು ಒಂದು ಕಲ್ ಮೇಲೆ ಅಥವಾ ಎಲ್ಲೋ ಇಟ್ಟು ಪೂಜೆ ಮಾಡಿದ್ರು ನೋಡಿ. ಆ ಪೂಜೆ ಮಾಡಿದಾಗ ಇವರು ಫಸ್ಟು ನೈವೇದ್ಯಕ್ಕೆ ಅಂತ ಇಟ್ಟಿದ್ದೆ ಅಲ್ಲಿ ಸಿಗೋ ಸೌತೆಕಾಯಿ, ಅವ್ರ ಹತ್ರ ಇದ್ದಿದ್ದು ಅಥವಾ ಅಲ್ಲಿ ಸಿಗೋ ಸೌತೆಕಾಯಿನ ತಂದು ಗಣಪತಿಗೆ ಅಂತ ಇಡ್ತಾರೆ. ಸೊ ಅದಕ್ಕೋಸ್ಕರನೇ ಇದಕ್ಕೆ ಸೌತಡ್ಕ ಗಣಪತಿ ಅಂತ ಹೇಳ್ಬಿಟ್ಟು ಹೆಸರು ಬರುತ್ತೆ.
ಹಲೋ ಗಾಯ್ಸ್, ಈಗ ಟೈಮ್ ಕರೆಕ್ಟಾಗಿ 1 ಗಂಟೆ. ಇದು ಸೌತಡ್ಕ ಗಣಪತಿ ಮುಗಿಸ್ಕೊಂಬಿಟ್ಟು ಸುಬ್ರಹ್ಮಣ್ಯ ಕಡೆ ಪಯಣ ಬೆಳೆಸ್ತಾ ಇದ್ದೀವಿ. ಇಲ್ಲಿಂದ 41 ಕಿಲೋಮೀಟ್ರ್ ಇದೆ ಸುಬ್ರಹ್ಮಣ್ಯಗೆ. ಆರಾಮಾಗಿ ಹೋಗ್ತೀವಿ, ಯಾಕೆಂದರೆ 1:30ಕ್ಕೆ ಸುಬ್ರಹ್ಮಣ್ಯ ಕ್ಲೋಸು. ಊಟ ಇಲ್ಲೇ ಆಗಿರೋದ್ರಿಂದ ಸೌತಡ್ಕದಲ್ಲಿ ಸುಬ್ರಹ್ಮಣ್ಯ ಊಟಕ್ಕೆ ಟ್ರೈ ಮಾಡಲ್ಲ. 3 ಗಂಟೆ ತನಕ ಟೈಮ್ ಇದೆ. ಆದಷ್ಟು ಬೇಗ ಹೋದರೆ ಕ್ಯೂಗೆ ನಿಂತ್ಕೊಂಬಿಡ್ಬೋದು ಸುಬ್ರಹ್ಮಣ್ಯದಲ್ಲಿ. ಎಲ್ಲನೂ ಸೆಟಲ್ ಮಾಡ್ಕೊಂಬಿಟ್ಟು, ಸೆಟಲ್ ಅಪ್ ಆಗಿಬಿಟ್ಟು ಅದೊಂದಕ್ಕೋಸ್ಕರ ನೋಡ್ತಾ ಇದ್ದೀವಿ. ನಿಮಗೆಲ್ಲ ಆಗಲೇ ಸೌತಡ್ಕ ಗಣಪತಿದು ಹಿಸ್ಟ್ರಿ ಹೇಳಿದ್ದೀನಿ, ಇವಾಗ ಮತ್ತೆ ಹೇಳೋದೇನು ಬೇಡ ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ? ಓಕೆನಾ? ಸುಬ್ರಹ್ಮಣ್ಯ 35 ಕಿಲೋಮೀಟ್ರು, ಏನೋ ಒಂದು ಅರ್ಧ ಮುಕ್ಕಾಲು ಗಂಟೆಲೆಲ್ಲ ಹೋಗ್ಬಿಡ್ತೀವಿ. 30-45 ನಿಮಿಷದಲ್ಲೆಲ್ಲ. ಕರೆಕ್ಟು. kumaraparvatha trekking ಹೋಗ್ಬೇಕು, ಚೆನ್ನಾಗಿರುತ್ತೆ. ಹೆಂಗೆ ಇದು ಟ್ರೆಕ್ಕಿಂಗಲ್ಲಿ ಒಂದಷ್ಟು ಚೇಂಜಸ್ ಮಾಡಿದಾರಂತೆ. kumaraparvatha ಟ್ರೆಕ್ಕಿಂಗಲ್ಲಿ 3 ಥರ ಏನೋ ಡಿಫ್ರೆಂಟ್ ಇದು ಮಾಡಿದಾರಂತೆ, ಮತ್ತು ದಿನಕ್ಕೆ ಇಷ್ಟು ಸ್ಲಾಟ್ಸ್ ಅಂತ ಏನೋ ಮಾಡಿದಾರಂತೆ kumaraparvatha ಟ್ರೆಕ್ಕಿಂಗು. ಇದೊಂದು ಸ್ಮಾಲ್ ಇನ್ಫಾರ್ಮೇಷನ್. ಏನಪ್ಪ ಅಂತಂದರೆ 3 ಥರ ಸ್ಲಾಟಲ್ಲಿ ಚೇಂಜಸ್ ಏನು ಅಂತಂದರೆ, ಒಂದು ಬಂದ್ಬಿಟ್ಟು ಸುಬ್ರಹ್ಮಣ್ಯ ಕಡೆಯಿಂದ ಹತ್ತಿ ಸುಬ್ರಹ್ಮಣ್ಯ ಕಡೆಯಿಂದನೇ ಇಳಿಯೋದು, ಅದು ಒಂದು. ಇನ್ನೊಂದು ಸೋಮವಾರ ಸಂತೆ ಅಥವಾ ಸೋಮವಾರಪೇಟೆ ಕಡೆಯಿಂದ ಹತ್ತಿ ಸುಬ್ರಹ್ಮಣ್ಯ ಕಡೆಯಿಂದ ಇಳಿಯೋದು, ಎರಡು. ಇನ್ನೊಂದು ಬಂದ್ಬಿಟ್ಟು ಸೋಮವಾರಪೇಟೆ ಕಡೆಯಿಂದ ಹತ್ತಿ ಆ ಕಡೆಯಿಂದನೇ ಇಳಿದು ಬಿಡೋದು. ಆ ಥರದೊಂದು ಮೂರು ಥರ you can book ಅಂತ ಏನೋ ಹಾಕಿದ್ದಾರೆ ಅವ್ರ ವೆಬ್ಸೈಟಲ್ಲೋ ಏನೋ. ಬಟ್ ಒಂದು 3 ದಿನ ಮುಂಚೆನೇ ಬುಕ್ ಮಾಡಬೇಕಂತೆ. ಇಷ್ಟು ಮಿನಿಮಮ್ ಸ್ಲಾಟ್ಸ್ ಅಂತ ಏನೋ ಮಾಡಿದ್ದಾರೆ. ಅಷ್ಟು ಸ್ಲಾಟ್ಸ್ ಒಳಗಡೆ ಮಾತ್ರ ಬುಕ್ ಮಾಡಿದವ್ರು ಮಾತ್ರ ಕರ್ಕೊಂಡು ಹೋಗ್ತಿದ್ದಾರೆ. ಮೊದಲಿನ ಥರ ಅಲ್ಲಿ ಹೋಗಿ ಮೊದಲಿನ ಥರ ಸ್ಟೇ ಆಗಿ ಬರೋಂಗಿಲ್ಲ, ಹೋಗಿ ವಾಪಸ್ ಬಂದುಬಿಡ್ಬೇಕು ಆವಾಗಲೇ. ಮೊದಲೆಲ್ಲ ಹೇಗಿತ್ತಂತ ಅಂದರೆ ಅಲ್ಲಿ ಹೋಗಿ ನೈಟ್ ಅಲ್ಲೇ ಸ್ಟೇ ಆಗಿ ಟೆಂಟೆಲ್ಲ ಇತ್ತು, ಭಟ್ರ ಮನೆ ಅಂತ ಇದೆ ಅಲ್ಲೊಂದು, ಅಲ್ಲಿ ಸ್ಟೇ ಆಗಿ ಆರಾಮಾಗಿ ಇದ್ಬಿಟ್ಟು ಬರ್ಬೋದಾಗಿತ್ತು. ಬಟ್ ಇವಾಗ ಆ ಥರ ಇಲ್ಲ, ಸ್ಟೇ ಆಗೋಕ್ಕೆ ಇದು ಕೊಡ್ತಾಯಿಲ್ಲ, ಅವಕಾಶನೇ ಕೊಡ್ತಾಯಿಲ್ಲ, ಹೋಗಿ ವಾಪಸ್ ಬಂದ್ಬಿಡೋದಷ್ಟೆ. ಬಟ್ ಒಂದು ಹೇಳಬೇಕು ಅಂತ ಅಂದರೆ ಸುಬ್ರಹ್ಮಣ್ಯ ಕಡೆಯಿಂದ ಹೋಗಿ ಸುಬ್ರಹ್ಮಣ್ಯ ಕಡೆಯಿಂದನೇ ಬರೋದು ತುಂಬ ಟಫ್ ಇದೆ. ಹೋಗಿ ಅವತ್ತೇ ವಾಪಸ್ ಬರೋದು ಇನ್ನೂ ಸಖತ್ ಟಫ್ ಇದೆ ಅದು. ಆ್ಯಕ್ಚುಲಿ ಸಖತ್ ಟಫ್ ಇದೆ ಅದು. ಸುಬ್ರಹ್ಮಣ್ಯ ಕಡೆಯಿಂದ ಹೋಗಿ ಅಲ್ಲೇ ಇಳಿಯೋದು ತುಂಬ ಕಷ್ಟ ಇದೆ. ಅದು ಅರೌಂಡು 21 ಕಿಲೋಮೀಟ್ರ್ ಏನೋ ಆಗುತ್ತೆ ಅಂತ ಏನೋ ಕೇಳ್ಪಟ್ಟೆ. ಕುಮಾರ ಪರ್ವತಕ್ಕೆ ಸುಬ್ರಹ್ಮಣ್ಯ ಕಡೆಯಿಂದ ಹತ್ತಿ ಇಳಿಯೋದು 21 ಕಿಲೋಮೀಟರ್ಸ್ ಆಗುತ್ತೆ. ಸೋಮವಾರಪೇಟೆ ಕಡೆಯಿಂದ ಹತ್ತಿ ಇಳಿಯೋದು 14 ಕಿಲೋಮೀಟ್ರ್ ಆಗುತ್ತೆ. ಹಂಗತ್ತಿ ಸೋಮವಾರಪೇಟೆ ಕಡೆಯಿಂದ ಹತ್ತಿ ಸುಬ್ರಹ್ಮಣ್ಯ ಕಡೆ ಇಳಿಯೋದು ಗೊತ್ತಿಲ್ಲ. ನೆಕ್ಸ್ಟು dharmasthala ದಿಂದ ಸುಬ್ರಹ್ಮಣ್ಯಕ್ಕೆ ಬರಬೇಕು ಅಂದರೆ ರೋಡು ತುಂಬ ಕೆಟ್ಟೋಗಿದೆ. ಬರೋರು ಅಂದರೆ ಸೌತಡ್ಕ ನೋಡ್ಕೊಂಡು ಸುಬ್ರಹ್ಮಣ್ಯ ಬರೋರು ತುಂಬ ರೋಡ್ ಕೆಟ್ಟೋಗಿದೆ. ಬರೋರು ನೋಡ್ಕೊಂಡು ಬನ್ನಿ, ಸೌತಡ್ಕ ಮುಗಿಸ್ಕೊಂಡು ವಾಪಸ್ ಹಿಂಗೆ ಸುಬ್ರಹ್ಮಣ್ಯ ಹೋಗ್ಬಿಡ್ಬೋದು ಅಂತ ಬಂದರೆ ರೋಡ್ ಚೆನ್ನಾಗಿಲ್ಲ ಅಷ್ಟೊಂದು.
A few minutes later.
2:05 ಸುಬ್ರಹ್ಮಣ್ಯನ ಅಫಿಷಿಯಲ್ ಆಗಿ ಎಂಟ್ರಿ ಮಾಡಿದ್ದೀವಿ. <laughs> ಗ್ರ್ಯಾಂಡ್ ಎಂಟ್ರಿ, ಸ್ವಚ್ಛ ಭಾರತ್ ಸ್ವಚ್ಛ ಸುಬ್ರಹ್ಮಣ್ಯ ಮಾಡೇ ಬಿಟ್ವಿ. ಸುಬ್ರಹ್ಮಣ್ಯ ಎಂಟ್ರಿ ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ ಮರ, ಪರವಾಗಿಲ್ಲ. ಹೆಂಗೆ Time Traveler ಅಂದರೆ ಸುಮ್ಮನೆನಾ? <laughs> ಅಯ್ಯೋ ಇದ್ಯಾವುದು ಇದು?
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನನಗೆ ಸುಬ್ರಹ್ಮಣ್ಯ ಅಂತ ಅಂದರೆ ನೆನಪಾಗದೆ ನಮ್ಮ ಕಾಲೇಜಲ್ಲಿ ಬಂದಿದ್ದು. ಎಲ್ಲರೂ ಟ್ರೈನಲ್ಲಿ ಬಂದಿದ್ದು ಕಾಲೇಜ್ ಫ್ರೆಂಡ್ಸ್ ಎಲ್ಲ. ವಾ ಬೆಂಕಿ. ಹಲೋ ಗಾಯ್ಸ್, ಟೈಮ್ 4:37. ನಾವು ಇವಾಗ ಸುಬ್ರಹ್ಮಣ್ಯ ಬಿಟ್ಟು ಒಂದು ಟೀ ಬ್ರೇಕ್ ಹಾಕೊಂಡ್ಬಿಟ್ಟು ಸುಬ್ರಹ್ಮಣ್ಯದ ಹತ್ರನೇ ಹೊರಗಡೆ ಆರ್ಚ್ ಹತ್ರ ಬಿಸಿಲೆ ಘಾಟಿಗೆ ರೈಡ್ ತಗೊಂಡು ಸೀದಾ ಹೋಗ್ತಾ ಇದ್ದೀವಿ ಇವಾಗ. ಬಿಸಿಲೆ ವ್ಯೂ ಪಾಯಿಂಟ್ 1926.
ಏನ್ಲಾ
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ?
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ ಒಂದ್ಸಲ ತಿಳ್ಕೊಂಡ್ ನೋಡು.
ಒಳ್ಳೆ ಅನಾಸಿ.
ಅರಣ್ಯ ರಕ್ಷಣೆ, ಪರಿಸರದ ಬಗ್ಗೆ ಕಾಳಜಿ ನಮ್ಮೆಲ್ಲರ ಕರ್ತವ್ಯವಾಗಿದ್ದು, ಪರಿಸರ ಸಂರಕ್ಷಣೆಗಾಗಿ ಅರಣ್ಯ ಇಲಾಖೆಯೊಂದಿಗೆ ಕೈ ಜೋಡಿಸೋಣ. ಜೋಡಿಸೋಣ ಜೋಡಿಸೋಣ. ಎಷ್ಟಪ್ಪ ಟಿಕೆಟು? ಬಿದ್ದಿದ್ದ ಮಳೆ ಆ ಕಡೆ ಎಷ್ಟು ಬೀಳುತ್ತೆ ಅದೆಲ್ಲ ಬಂಗಾಳ ಕೊಲ್ಲಿಗೆ ಹೋಗುತ್ತೆ. ಈ ಕಡೆ ಬಿದ್ದಿದ್ದ ಮಳೆ ಎಲ್ಲ ಇದು ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ. ಓಕೆ,
ವಿಭಾಗ ಇದು ಆ ಕಡೆಗೆ ಈ ಕಡೆಗೆ.
ಸೆಂಟರ್ ಪಾಯಿಂಟ್ ಇದು,
ಸೆಂಟರ್ ಪಾಯಿಂಟ್.
ಅದು ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ.
ಇಲ್ಲಿ ಹಿಂಗ್ ಬೀಳೋ ನೀರು ಇಳಿಜಾರಾಗಿ ಅರಬ್ಬಿ ಸಮುದ್ರಕ್ಕೆ ಹೋಯ್ತದೆ. ಹಿಂಗ್ ಬೀಳೋ ನೀರು ಹೇಮಾವತಿಗೆ ಹೋಗಿ ಕಾವೇರಿಗೆ ಸೇರಿ ಕಾವೇರಿಯಿಂದ ಬಂಗಾಳ ಕೊಲ್ಲಿ ಸೇರ್ತದೆ.
ಓಹೋ, ಬಂಗಾಳ ಕೊಲ್ಲಿ. ಒಳ್ಳೆ ಇನ್ಫಾರ್ಮೇಷನ್. Thanks Ravi ಅಣ್ಣ, ನೀವು ಇದನ್ನು ಹೇಳ್ಕೊಟ್ಟಿದ್ದೀಗ. ನಮಗೆ ಇದು ಗೊತ್ತೈತಿಲ್ಲ, ಈ ಜಾಗ ನಮಗೆ ಗೊತ್ತೈತಿಲ್ಲ, ನಾವು ನೋಡಿತ್ತಿಲ್ಲ.
ನೋಡಿರಲಿಲ್ಲ. ಇನ್ನೊಂದ್ ದಿನ ಬಂದಾಗ ಚೆನ್ನಾಗಿ ಇದು ಮಾಡು.
ಹಾಂ, ಇನ್ನೊಂದಿನ ಬೆಳಕಲ್ಲಿ ಬರೋಣ. ಕತ್ಲಲ್ಲಿ ಬಂದ್ಬಿಟ್ಟಿದ್ದೀವಿ, ಹೆಂಗೋ bike ಗೀಕೆಲ್ಲ ನಿಲ್ಸ್ಕೊಂಡು ಇದು ಮಾಡಿದ್ದೀವಿ.
ಹಾಂ, ಕೂಡ್ರೆ ಸಕಲೇಶ್ಪುರ ಬಂದರೆ ಈ ರೂಟ್ ಬಗ್ಗೆ ಎಲ್ಲ ಬರೋದು.
One eternity later.
ಇನ್ನೂ ಚಾನಲು ಶುರುವಾಗಿಲ್ಲ.
ಹೌದಾ?
ಹ್ಞೂ, ಎಲ್ಲಿಂದ ನೋಡ್ಕೊಂಬಂದೆ?
ನಾನು ಆವಾಗಲೇ ನೋಡಿದೆ, ಕ್ಯಾಮ್ರಾ ಇತ್ತಲ್ಲ.
ಹೌದಾ, ನೋಡ್ತೀಯಾ ಮೋಟೋ ವ್ಲಾಗ್ಸ್ ಎಲ್ಲನೂ?
ಹ್ಞೂ, ಎಲ್ಲರದು ನೋಡ್ತೀನಿ.
ಯಾರ್ಯಾರ್ದು ನೋಡ್ತೀಯಾ? ಯಾರ್ಯಾರ್ದು?
ಯಾರಪ್ಪ ಅವರು, ಹೆಸರು ಮರ್ತೋಗಿದೆ,
ಗೋಸ್ವಾಮಿ.
ನಂಗೆ ಗೊತ್ತಿಲ್ಲ. UK07 rider ಅವ್ರದ್ದು ನೋಡ್ತೀನಿ.
ಹ್ಞೂ,
ಟೈಮ್ ಟೈಮ್
ಹುಷಾರಾಗು. ಹಾಂ, Time Traveler ಇನ್ನೂ ಚಾನಲ್ ಶುರುವಾಗಿಲ್ಲ, ಶುರು ಆದ್ಮೇಲೆ ನೋಡು.
ಹೌದಾ?
ಹೆಸರೇನು ನಿಂದು?
ಅಬ್ರಾರ್ ಅಂತ.
ಅಬ್ರಾರ್ ಅಂತನಾ? ಇದೇ ಊರಾ, aluru ಆ?
ಹ್ಞೂ.
ಅಣ್ಣ ಒಂದು ನಿಮಿಷ, ನಾನೇ ಬರ್ತೀನಿ ಅಲ್ಲಿಗೆ.
ಏನು ಬೇಜಾರೇನಿಲ್ಲ ಅಣ್ಣ, ನಾನು ಸುಮ್ಮನೆ ನೇರವಾಗಿ ಹಂಗೆ ಹೇಳೋದು.
ಬಾಯ್ ಅಣ್ಣ, ಬಾಯ್, ಮತ್ತೆ ಸಿಗೋಣ ಇನ್ನೊಂದು ಟ್ರಿಪ್ಪಿಗೆ.
ಬಾಯ್ ಬಾಯ್ ಅಣ್ಣ. ಇನ್ನೊಂದು ಟ್ರಿಪ್ಪು ಈ ಸಕಲೇಶ್ಪುರ ಸುತ್ತಮುತ್ತನೇ ಹಾಕ್ಬಿಡೋಣ.
ಸರಿ ಅಣ್ಣ, ಬಾಯ್ ಬಾಯ್ ಬಾಯ್.
ಹೆಲ್ಮೆಟ್ ಹಾಕೊಂಡು ಹೊಡಿತಾನೆ ವೈಪರ್.
ಹಾಂ, ಏನಾಗೈತೆ?
ಅವನ್ ಮುಖ ಅಲ್ಲ, ಅವನ್ ಮುಖ ನನಗೆ ಕಾಣಿಸ್ತಾನೆ ಇಲ್ಲ, ರೋಡ್ ಕಾಣಿಸುತ್ತೆ ಅಂತಾನೆ.
ಸರಿ ಅಣ್ಣ, ನಾಳೆ ಸಿಗೋಣ, ನಾಳೆ ಸಿಗೋಣ ಪ್ರಶಾಣ.
ವಿಧಿ ಇಲ್ಲ.
ಬಾಯ್ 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 ಬಾಯ್. ಈ ಟ್ರಿಪ್ಪು ಪ್ರಶಾಂತ್ ಅಣ್ಣ ಸರಿ ಇಲ್ಲ ಮರ. ಅಯ್ಯೋ. ಓಕೆ ಕಣ್ರಪ್ಪ, ಅಂತೂ ಇಂತೂ ಟೈಮು 9:15. hassan ಗೆ ಬಂದು ತಲುಪ್ದು ಎಲ್ಲರೂ ಸೇಫಾಗಿ. ಇವಾಗ ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ಬೇಕು, ಅದಕ್ಕೆ ಎಲ್ಲರೂ ಡಿಸ್ಪ್ಯಾಚ್ ಆಗ್ತಿದ್ದೀವಿ ಅಷ್ಟೆ. ಮಲ್ಕೊಂಡ್ರಿ ಏನಾಗೈತೆ ಪ್ರಶಾಂತ್ ಅಣ್ಣಂಗೆ?
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಣ್ಣಕ್ಕೆ ಬಂದ್ಬಿಡ್ತು ಕಣ್ರೋ.
ಇವತ್ತಿನ ಟ್ರಿಪ್ಪು ನಮಗೆ ತುಂಬ ಕಲಿಸ್ಕೊಟ್ಟಿದೆ 2 ದಿನದಿಂದ. ಟೀಮು, ಟೈಮು, ಮತ್ತು ನಮಗೆ aluru ಲ್ಲಿ ಹೊಸ fan ಬೇರೆ ಸಿಕ್ಕಿದ್ರಪ್ಪ. ಇನ್ನು ಯೂಟ್ಯೂಬ್ ಚಾನಲ್ ಶುರು ಮಾಡೋದಕ್ಕಿಂತ ಮುಂಚೆನೇ ನಮಗೆ first subscriber ಅವನೇ ಅಂತ ಅನಿಸುತ್ತೆ ಮಾರಾಯ. first subscriber ಅವನೇ. ಯೂಟ್ಯೂಬ್ ಚಾನಲ್ ಇನ್ನೂ ಶುರು ಆಗೋಕ್ಕಿಂತ ಮುಂಚೆನೇ ಅವನೇ subscriber ಅನಿಸುತ್ತೆ ಮಗ. ಇನ್ ಕೇಸ್ ನೀನೇನಾದರೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಸ್ ಏನಾದ್ರು ನೋಡಿದ್ರೆ ನಿನ್ನನ್ನು ಮರೆಯಲ್ಲ ಕಣ. ಅಬ್ರಹಾಂ ಹೆಸರು ನೆನಪಿರುತ್ತೆ ಆಗೋದು. Thank you for watching guys. ನಾವು ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ, ನೆಕ್ಸ್ಟ್ ಟ್ರಿಪ್ಪಲ್ಲಿ. ನಿಮ್ಮ ಪ್ರೀತಿ ಸದಾ ಯಾವಾಗಲೂ ನಮ್ಮ ಮೇಲೆ ಹಿಂಗೆ ಇರಲಿ. ಈ video ಖಂಡಿತ ಒಂದು ಸ್ವಲ್ಪ ಕಾಮಿಡಿ, ಒಂದು ಸ್ವಲ್ಪ ಬೋರು ಎಲ್ಲ ಮಿಕ್ಸ್ ಆಗಿರೋ video ಆಗಿದ್ದರಿಂದ ಒಂದು ನಿಮ್ಮ ಕಡೆಯಿಂದ ಒಂದು ಚಿಕ್ಕ ಸಪೋರ್ಟು, ಒಂದು ಸಬ್ಸ್ಕ್ರೈಬು, ಮತ್ತು ನಿಮ್ಮ ಫ್ಯಾಮಿಲಿಯವರಿಗೊಂದು share. Thank you for watching guys. Signing off, Time Traveler.